ಬಟ್ ಜೆಂಟ್ಸ್ ಬ್ಲೌಸ್ ತುಂಬ ಚೆನ್ನಾಗಿ ಹೊಲಿತಾರೆ.
ಅಂದರೆ ಗಂಡಿಗೆ ಜಾಸ್ತಿ ಡಿಮ್ಯಾಂಡ್ ಮಾಡ್ತಾ ಇರ್ತೀರಾ, ಯಾವ ಥರ ಗಂಡು ಬೇಕಂತ ನಾನು ನೋಡ್ತಾ ಇರ್ತೀನಿ ಮ್ಯಾಮ್. ಯಾವ ಗಂಡು ಬಂದರೂ ಬೇಡ ಅಂತ ಅಂತ ಇರ್ತೀರಾ.
ಅರಿಶಿನ ಕುಂಕುಮ ಜೊತೆ ರವಿಕೆ ಪೀಸನ್ನೇ ಕೊಡೋದು.
ಹ್ಞೂ.
ಆ ರವಿಕೆಯಲ್ಲಿರುವ ಹುಕ್ಕು ಲೈಫ್ ಕನೆಕ್ಟ್ ಮಾಡುತ್ತೆ.
ಹಾಯ್ ಎಲ್ಲ ನಮಸ್ತೆ, ನೀವು ನೋಡ್ತಾ ಇದ್ದೀರಾ KFI Insider. ನಾನು ನಾಗಬಾಣ್ ಮಾತಾಡ್ತಾ ಇದ್ದೀನಿ. ಓಕೆ, ಇದೇನಿದು ಟೇಪ್ ಹಾಕೊಂಡು ಕುತ್ಕೊಂಡಿದ್ದೀನಿ ಅಂತೀರಾ. ಈ ಸಿನಿಮಾ ವಿಶೇಷ ravike prasanga ಅಂತ ಆ ಟ್ರೈಲರ್ ನೋಡಿರ್ತೀರಾ. ಗೀತಾ ಮ್ಯಾಮ್ ನಮಸ್ತೆ. ಮೇಡಮ್ ನಮಸ್ತೆ ಮ್ಯಾಮ್.
ನಮಸ್ತೆ.
ನಮಸ್ತೆ.
ಮ್ಯಾಮ್, ಇವಾಗ ನಿಮ್ಮನ್ನೇ ಕೇಳಬೇಕು ಈ ಪ್ರಶ್ನೆ. ಫಸ್ಟ್ನೇ ಪ್ರಶ್ನೆ, ಏನು ಮೇಡಮ್ ಇದು ravike prasanga ಅಂತಂದರೆ?
ravike prasanga ಅಂದರೆ ರವಿಕೆಯ ಪ್ರಸಂಗ. ಒಂದು ಬ್ಲೌಸ್ ಹೊಲಿಬೇಕಂತ ಹೇಳಿದ್ರೆ ಏನೆಲ್ಲ ಕಷ್ಟಪಡಬೇಕು ಹೆಣ್ಮಕ್ಳು, ಆ್ಯಂಡ್ ಹೊಲ್ಸ್ಕೊಂಡಾದ್ಮೇಲೆ ಏನೆಲ್ಲ ಕಷ್ಟಪಡಬೇಕು, ಆ್ಯಂಡ್ ಟೈಲರ್ ಪಾಪ ಏನೆಲ್ಲ ಕಷ್ಟ ಅನುಭವಿಸ್ತಾರೆ ಅನ್ನೋದ್ರ ಬಗ್ಗೆನೇ ಒಂದು ಬ್ಯೂಟಿಫುಲ್ ಮೂವಿ ಮಾಡಿದ್ರು.
ಮ್ಯಾಮ್ ಅಂದರೆ ಇವಾಗೆಲ್ಲ ಮ್ಯಾಮ್ ಅಂದರೆ ಬೇರೆ ಜೆಂಟ್ಸ್ಗೆ ಬೇರೆ ಲೇಡೀಸ್ಗೆ ಬೇರೆ ಟ್ರೈಲರ್ ಇದಲ್ಲ ಮೇಡಮ್.
ಏನಿಲ್ಲ, ಜೆಂಟ್ಸ್ ಕೂಡ ಲೇಡೀಸ್ ಸ್ಟಿಲ್ ಬ್ಲೌಸ್ ಚೆನ್ನಾಗಿ ಹೊಲಿಯೋದೇ ಜೆಂಟ್ಸ್ ಟೈಲರ್ ಅಂತ ಹೇಳಿದರೆ ಪಾಪ ಲೇಡೀಸ್ ಟೈಲರ್ ತಪ್ಪು ತಿಳ್ಕೊಬಾರ್ದು. Because ನನಗೆ ಒಳ್ಳೆ ಲೇಡೀಸ್ ಟೈಲರು ಕಾಂಟ್ಯಾಕ್ಟಲ್ಲಿದ್ದಾರೆ, ಜೆಂಟ್ಸ್ ಟೈಲರು ಕಾಂಟ್ಯಾಕ್ಟಲ್ಲಿದ್ದಾರೆ. ಹಾಗೇನಿಲ್ಲ, ಕಾಲ ಏನು ಚೇಂಜ್ ಆಗಿಲ್ಲ. ಕಾಲ ಚೇಂಜ್ ಆದರೂ ಜೆಂಡರ್ ವೈಸ್ ಜೆಂಟ್ಸ್ಗೆ ಜೆಂಟ್ಸು, ಲೇಡೀಸ್ಗೆ ಲೇಡೀಸ್ ಅಂತೆಲ್ಲ ಉಲ್ಟಾ ಇದೆ. ಮೇ ಬಿ ಲೇಡೀಸು ಜೆಂಟ್ಸ್ದು ಹೊಲಿಯೋದು ಕಮ್ಮಿ ಅಂತ ಅನ್ಸುತ್ತೆ. ಬಟ್ ಜೆಂಟ್ಸ್ ಜನರಲಿ ಎಲ್ಲಾರ್ದು ಚೆನ್ನಾಗಿ ಹೊಲಿತಾರೆ, ಅದರಲ್ಲೂ ಬ್ಲೌಸ್ ತುಂಬ ಚೆನ್ನಾಗಿ ಹೊಲಿತಾರೆ, ಆಮೇಲೆ ಬೈಸ್ಕೊಳ್ತಾರೆ.
ಮ್ಯಾಮ್ ನಿಮಗೆ ಕತೆ ಕೇಳಿದಾಗ ಹೇಗೆ ಅನ್ನಿಸ್ತು ಮೇಡಮ್?
ಓ, ನಂಗೆ ತುಂಬ ಖುಷಿ ಆಯ್ತು. ಯಾಕಂದರೆ ಬೇರೆ ಬೇರೆ ವಿಷಯಗಳನ್ನ ಇಟ್ಕೊಂಡು ಸಿನಿಮಾಗಳನ್ನ ಮಾಡಿದ್ದಾರೆ, ಆದರೆ ಒಂದು ಬ್ಲೌಸ್ನ ಇಟ್ಕೊಂಡು ಯಾರೂ ಇಲ್ಲಿ ತನಕ ಸಿನಿಮಾ ಮಾಡಿಲ್ಲ. ಆ್ಯಂಡ್ ತುಂಬ ಸೂಕ್ಷ್ಮವಾದ ವಿಚಾರ ಇದು. ನಿಮಗೆ ಎಂಟರ್ಟೈನ್ಮೆಂಟ್ ಮುಖಾಂತರ ಈ ವಿಚಾರವನ್ನು ತಿಳಿಸ್ಬೇಕು ಅಂದರೆ it's tricky. ಆದರೆ ಪಾವನ ಅವರು ಅದನ್ನು ಅದ್ಭುತವಾಗಿ ಅಂದರೆ ಹೆಣೆದಿದ್ದಾರೆ ಕಥೆಯನ್ನು, ಸಂಭಾಷಣೆಯನ್ನು ಕೂಡ ಅದೇ ರೀತಿ ಬರೆದಿದ್ದಾರೆ. ಎಲ್ಲೂ ಒಂದು ಕಡೆ ಬೋರ್ ಆಗದೆ ಇರೋ ಹಾಗೆ ಕೂರಿಸ್ಕೊಂಡು ನೋಡಿಸ್ಕೊಂಡು ಹೋಗುತ್ತೆ ಸಿನಿಮಾ. ಸೊ ನನಗೆ ಕತೆ ಕೇಳಿದಾಗ ಫಸ್ಟ್ ಒನ್ ಲೈನ್ ಕೇಳಿದಾಗ ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಕತೆ ಕೇಳಿದಾಗ ತುಂಬ ಅದ್ಭುತವಾಗಿದೆ ಆ್ಯಂಡ್ ಜನರಿಗೆ ಇದು ತಲುಪಬೇಕು ಅಂತ ಅನ್ನಿಸ್ತು. ಆ್ಯಂಡ್ ಅಲ್ಲಿಂದ ಇಲ್ಲಿ ತನಕ ಅದು ಒಂದು ಒನ್ ಲೈನಿಂದ ಹಿಡಿದು ಇವಾಗ ಇವತ್ತು ಸಿನಿಮಾ ರಿಲೀಸ್ ಆಗೋ ಹಂತಕ್ಕೆ ಬಂದು ನಿಂತಿದೆ. ಸೊ ಅದ್ರ ಬಗ್ಗೆ ತುಂಬ ಖುಷಿ ಇದೆ ಆ್ಯಂಡ್ ಎಕ್ಸೈಟ್ಮೆಂಟ್ ಇದೆ.
ಅಂದರೆ ನಿಮ್ಮದು ಸೀರಿಯಲ್ ಆದಮೇಲೆ ಬ್ರಹ್ಮಗಂಟು ಆದಮೇಲೆ ಇದೇ ಫಸ್ಟ್ ಟೈಮ್ ಮೂವಿ.
ಇಲ್ಲ, ನಾನು ಬ್ರಹ್ಮಗಂಟು ಮಾಡಬೇಕಾದ್ರೆ ಕೆಲವೊಂದಿಷ್ಟು ಸಿನಿಮಾಗಳನ್ನ ಮಾಡಿದ್ದೆ.
ಹಾಂ
ಅದಾದ ನಂತರನೂ ಕೆಲವೊಂದಿಷ್ಟು ಅಂದರೆ ಮುಖ್ಯ ಪಾತ್ರದಲ್ಲಿ ಮಾಡಿರಲಿಲ್ಲ. ಮುಖ್ಯ ಪಾತ್ರ ಅಂತ ಒಂದು ಸಿನಿಮಾದಲ್ಲಿ ಮಾಡಿದ್ದೆ, ಆದರೆ ಅಲ್ಲಿ ಅಷ್ಟು ನನಗೆ ಆ್ಯಕ್ಟ್ ಮಾಡೋದಕ್ಕಾಗಲಿ ಅಥವಾ ಸ್ಕ್ರೀನ್ ಸ್ಪೇಸ್ ಜಾಸ್ತಿ ಇರಲಿಲ್ಲ. ಆದರೆ ಇಲ್ಲಿ ಪಾತ್ರನೂ ಅದ್ಭುತವಾಗಿದೆ, ಪಾತ್ರ ಹೇಳಕ್ ಹೊರಟಿರೋ ವಿಷಯನೂ ಅದ್ಭುತವಾಗಿದೆ. ಜೊತೆಗೆ ನನಗೆ ಆ ಪಾತ್ರ ಆಗಿ ಆ್ಯಕ್ಟ್ ಮಾಡೋದಕ್ಕೆ ಸಿಕ್ಕಿರೋ ಸ್ಪೇಸ್ ಆಗಿರಲಿ, ಅವಕಾಶ ಆಗಿರಲಿ, ಅದು ಅದ್ಭುತವಾಗಿದೆ. ಸೊ ತುಂಬ ಖುಷಿ ಆಗುತ್ತೆ. ಯಾ,
ಮ್ಯಾಮ್, ಏನು ಮ್ಯಾಮ್ ಅಂದರೆ ತುಂಬ ಜನ ತುಂಬ ಕತೆ ಇಟ್ಕೊಂಡು ಮಾಡಿದ್ರು, ಏನಕ್ಕೆ ಇದ್ರ ಮೇಲೆ ಕತೆ ಮಾಡ್ಬೇಕಂತ ನಿಮ್ಗೆ ಅನ್ನಿಸ್ತು ಮ್ಯಾಮ್ ಸ್ಟಾರ್ಟಿಂಗ್?
ಒಂದು ಸಿನಿಮಾ ಒಂದು ತುಂಬ ನಾವು ಇಮ್ಯಾಜಿನ್ ಮಾಡೋದಕ್ಕಿಂತ ಮೀರಿ ಇರಬೇಕು. ಫಾರ್ ಎಕ್ಸಾಂಪಲ್, ಕನ್ನಡದಲ್ಲಿ ತಗೊಂಡ್ರೆ KGF, ಅದೇನೋ ಫ್ಯಾಂಟಸಿ, ಫುಲ್ ಬಿಲ್ಡಪ್ಪು, ಫುಲ್ ತೀರಾ ಹೀರೋಯಿಸಮ್ ಅದು. ಬಟ್ ಕೆಲವು ಸಿನಿಮಾಗಳು ನಮ್ಮನ್ನೇ ನಾವೆಲ್ಲೋ ನೋಡ್ದಂತಿದ್ರೆ, ನಮ್ಮದೇ ಡೈಲಿ ಲೈಫನ್ನು ಒಂದು ಬಿಗ್ ಸ್ಕ್ರೀನಲ್ಲಿ ಮಜವಾಗಿ ನೋಡುವಂಥದ್ದಿದ್ರೆ ತುಂಬ ಕನೆಕ್ಟ್ ಆಗ್ತಾರೆ ಜನರು. ಏ ನಂದೇ ಕತೆ ಅಲ್ವಾ, ಏ ನನ್ನ ಮಗಳದೇ ಕತೆ, ಅಥವಾ ನನ್ನ ಹೆಂಡತಿದೇ ಕತೆ, ಅಥವಾ ನನ್ನ ಸುತ್ತಮುತ್ತ ಇರೋರದೇ ಕತೆ ಅಲ್ವಾ ಅಂತ ಅನ್ಸಿದ್ರೆ ಏನೋ ಹತ್ರ ಆಗುತ್ತೆ ಅಂತ. Because ಬೇರೆ ಬೇರೆ ಭಾಷೆಗಳ ಸಿನಿಮಾಗಳನ್ನ ನಾನು ತುಂಬ ನೋಡ್ತಾ ಇರ್ತೀನಿ. ಒಂದು ಸಣ್ಣ ಎಳೆ ಇಟ್ಕೊಂಡು ಏನು ಇನ್ಫಾರ್ಮೇಷನ್ ಕೊಡಬೇಕು ಅದು ಕೊಟ್ಟಿರ್ತಾರೆ, ಏನು ಎಂಟರ್ಟೈನ್ಮೆಂಟ್ ವಿಚಾರ ಕೊಡಬೇಕು ಅದು ಕೊಟ್ಟಿರ್ತಾರೆ. ಸೊ ನಾವು ಯಾಕಂತದ್ದು ಪ್ರಯತ್ನ ಮಾಡಬಾರ್ದು ಅಂತ ಅನ್ನಿಸ್ತು. ಸೊ ಬ್ಲೌಸ್ ಒಂದು ಯೂನಿವರ್ಸಲ್ ಸಬ್ಜೆಕ್ಟ್. ಬ್ಲೌಸ್ ಹೊಲಿಲಿಕ್ಕೆ ಕೊಡೋದು, ಕೊಟ್ಟ ಮೇಲೆ ಕೊಡಬೇಕಾದಾಗ ಇರುವಂಥ ಕನ್ಫ್ಯೂಷನ್, ಕೊಟ್ಟ ಮೇಲೆ ಮಾಡುವಂಥ ಕನ್ಫ್ಯೂಷನ್, ಹಾಕೊಂಡಾಗ ಇರುವಂಥ ಕನ್ಫ್ಯೂಷನ್, ಅದೆಲ್ಲ ಆದಮೇಲೆ ಆ ಕನ್ಫ್ಯೂಷನ್ನ ಟೈಲರ್ ತಲೆ ಮೇಲೆ ಹೊರಿಸಿ ಆತನ ಕನ್ಫ್ಯೂಸ್ ಮಾಡುವಂಥ ಒಂದು ಜನರಲ್ ಲೈಫ್ ನಾವೆಲ್ಲ ಹೆಣ್ಮಕ್ಳು ಲೀಡ್ ಮಾಡ್ತಾ ಇರ್ತೀವಿ. ಸೊ ನಮ್ಮನ್ನೇ ನಾವು ಕನೆಕ್ಟ್ ಮಾಡುವಂಥ ಕತೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತು. So I picked up this.
Ma'am, ಇವಾಗ ಈ ಮೂವಿಯಲ್ಲಿ ಅಂದರೆ ಗಂಡಿಗೆ ಜಾಸ್ತಿ ಡಿಮ್ಯಾಂಡ್ ಮಾಡ್ತಾ ಇರ್ತೀರಾ? ನಾನು ನೋಡ್ತಾ ಇರ್ತೀನಿ ಮ್ಯಾಮ್, ಯಾವ ಗಂಡು ಬಂದರೂ ಬೇಡ ಅಂತ ಅಂತ ಇರ್ತೀರಾ. ಯಾವ ಥರ ಗಂಡು ಬೇಕಂತ ಮ್ಯಾಮ್?
ಅಂದ್ರೆ ಸಾನ್ವಿಗೆ ಯಾವ ತರ ಗಂಡು ಬೇಕು ಅಂತನಾ, ಗೀತಂಗೆ ಯಾವ ತರ ಗಂಡು ಬೇಕು ಅಂತನಾ?
ಎರಡು ಹೇಳಿದ್ರು ಓಕೆ ಮ್ಯಾಮ್, ಎರಡು ಒಂದೇ ಥರನೇ ಇರುತ್ತೆ. ಯಾಕೆಂದರೆ ಬಾಯಿಂದ ಬರ್ತಿರೋ ಮಾತು, ಕತೆ ಅಂತೂ ಬಿಟ್ಕೊಡಲ್ಲ. ನಿಮ್ಮದೇ ಹೇಳಿ ಹೋಗಲಿ
ಅಯ್ಯೋ, ನಾನು ಸಾನ್ವಿಗೆ ಯಾವ ಥರ ಹುಡುಗ ಬೇಕು ಅಂತ ಹೇಳ್ತೀನಿ. ಸಾನ್ವಿಗೆ ತುಂಬ ಚೆನ್ನಾಗಿ ಕಾಣಿಸೋ ಥರ ಹುಡುಗ ಬೇಕು. ಸಾನ್ವಿ ಹೇಳೋ ಪ್ರಕಾರ ಸಾನ್ವಿಗೆ ಹುಡುಗನ್ ನೋಡಿದ ತಕ್ಷಣ ಅವನು ಸಾನ್ವಿಗೆ ಅಂತಾನೆ ಹುಟ್ಟಿರೋನು ಅಂತ ಅನ್ನಿಸ್ಬೇಕಂತೆ. ಈ ಸಿನಿಮಾದಲ್ಲೆಲ್ಲ ನೋಡಿದ ತಕ್ಷಣ ಲವ್ ಎಟ್ ಫಸ್ಟ್ ಸೈಟ್ ಆಗುತ್ತೆ, ಅಥವಾ ನೋಡಿದ ತಕ್ಷಣ ಹಾರ್ಟ್ ಜೋರಾಗಿ ಹೊಡ್ಕೊಳ್ಳೋದಕ್ಕೆ ಶುರು ಆಗುತ್ತೆ, ಈ ಥರ ಇದೆಯಲ್ಲ. ಸೊ ಸಿನಿಮಾದಲ್ಲಿ ಅವಳಿಗೆ ಹಾಗೆ ಒಂದು ಹುಡುಗ ಅಂದ್ರೇ ಒಂದು ಡ್ರೀಮ್ ಅವಳಿಗೆ, ಹಿಂಗಿರ್ಬೇಕು ಹಿಂಗಿರ್ಬೇಕು, ಇಷ್ಟು ಚೆನ್ನಾಗಿ ಕಾಣಬೇಕು, ನನ್ನನ್ನು ಹಿಂಗೆ ನೋಡ್ಕೋಬೇಕು ಅಂತೆಲ್ಲ ಆಸೆ. ಸೊ ಸಾನ್ವಿಗೆ ಆ ಥರ ಹುಡುಗ ಬೇಕು.
ಮ್ಯಾಮ್. ನಿಮಗೆ
ನನಗೆ ಹೇಗೆ ಹೇಳೋದು, ನನ್ನನ್ನು ಅರ್ಥ ಮಾಡಿಕೊಂಡು, ನನ್ನ ಪ್ರೊಫೆಷನ್ನ ಅರ್ಥ ಮಾಡಿಕೊಂಡು, ನನ್ನನ್ನು ನಾನಾಗಿರೋದಕ್ಕೆ ಬಿಡೋ ಅಂತ ಹುಡುಗ ಬೇಕು. ಆ ಹುಡುಗನೂ ನನ್ನ ಜೊತೆ ಅವನು ಅವನಾಗಿರ್ಬೇಕು. ಯಾಕಂತ ಹೇಳಿದ್ರೆ ನಾವು ಇವಾಗ ಮನೇಲಿ ಒಂಥರ ಇರ್ತೀವಿ, ಆಚೆ ಕೆಲ್ಸಕ್ಕೆ ಹೋದಾಗ ಡೀಸೆಂಟಾಗೆ ಹಿಂಗಿರ್ತೀವಿ. ಆದರೆ ಮನೆಯಲ್ಲಿ ನಮ್ಮವ್ರ ಜೊತೆಗೆ ನಾವು ಹೆಂಗೆ ಲೂಸ್ ಲೂಸ್ ಥರ ಆಡ್ಕೊಂಡು ಹುಚ್ಚುಚ್ಚಂಗೆ ನಮ್ಗೆ ಇಷ್ಟ ಬಂದಂಗೆ ಬಿಹೇವ್ ಮಾಡ್ಕೊಂಡಿರ್ತೀವಿ. ಸೊ ಆ ಫ್ರೀಡಮ್, ಆ ಒಂದು ಗೂಫಿನೆಸ್, ನಮ್ಮಲ್ಲಿರೋ ಹುಚ್ಚುತನ, ಗೂಫಿನೆಸ್ ಎಲ್ಲ ಹೊರಗೆ ಬರೋಕ್ಕೆ ಅಂದರೆ ಏನು ಫೇವರೇಬಲ್ ಆಗಿರೋ ಥರ ಹುಡುಗ ಇರಬೇಕು. ಅವನು ನಮ್ಮ ಜೊತೆಗೆ ಅದೇ ಥರ ಹುಚ್ಚುಚ್ಚಂಗೆ ಬಿಹೇವ್ ಮಾಡ್ಕೊಂಡು ಇಬ್ಬರು ಮಕ್ಳಂಗಿದ್ರೆ ಮಾತ್ರ ಅದು ಖುಷಿ ಖುಷಿಯಾಗಿರೋದಕ್ಕೆ ಸಾಧ್ಯ. ಸೊ ಒಬ್ರನ್ನೊಬ್ರು ಕರಿಯರಲ್ಲಾಗಲಿ, ಫ್ಯಾಮ್ಲಿ ವೈಸ್ ಆಗಲಿ, ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡಿಕೊಂಡು ಎಲ್ಲ ರೀತಿಯಲ್ಲೂ ಅರ್ಥ ಮಾಡ್ಕೊಂಡು ಹೋಗೋ ಥರ ಹುಡುಗ ಬೇಕು. ತುಂಬ ಡೀಟೇಲ್ಸ್ ಕೊಟ್ಬಿಟ್ರೆ ಆಮೇಲೆ ಕಷ್ಟ ಆಗುತ್ತೆ.
ಮ್ಯಾಮ್ ಅದೇ ಥರ ಹುಡುಗ ಸಿಗಲಿ ಮ್ಯಾಮ್.
Thank you.
Dress ವಿಚಾರ ಬಂದಾಗ ನಿಮ್ಗೆ ಹೇಗೆ ಅನಿಸುತ್ತೆ ಅಂತಲೂ ಹೇಳ್ತೀನಿ.
ಡ್ರೆಸ್ ವಿಚಾರ ಬಂದಾಗ ಆಬ್ವಿಯಸ್ಲಿ ನನಗೆ ನನ್ಗೆ ಬೇಕಾದಂಗೆ ನಂಗೆ ಬಟ್ಟೆ ಕರೆಕ್ಟಾಗಿ ಫಿಟ್ಟಿಂಗ್ ಬಂದಿಲ್ಲ ಅಂದರೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಬಟ್ ನಾನು ಮೇ ಬಿ ಸಾನ್ವಿ ಥರ ಅಷ್ಟು ದೊಡ್ಡ ಜಗಳ ಮಾಡಲ್ವೇನೋ. ಕಾಸ್ಟ್ಯೂಮರ್ ಹತ್ರ ಹೇಳಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೆಂಗೋ ಹಂಗೆ ಹಿಂಗೆ ಪಿನ್ ಹಾಕ್ಕೊಂಡು ಹೆಂಗೋ ಶೂಟ್ ಮುಗಿಯೋ ತನಕ ಅಷ್ಟೇ ಅಲ್ವಾ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ನಾನು ಅಡ್ಜಸ್ಟ್ ಮಾಡ್ಕೋತೀನಿ. ಆದರೆ ಸಾನ್ವಿ ಅಡ್ಜಸ್ಟ್ ಮಾಡ್ಕೊಂಡಿಲ್ಲ ಯಾವುದೇ ಕಾರಣಕ್ಕೂ.
ಇನ್ನೊಂದು, ಇವಾಗ ನಮ್ಮ ಫೆಬ್ರವರಿಲಿ ಪ್ರತಿ ವಾರನೂ ನಾಲ್ಕು ನಾಲ್ಕು ಸಿನಿಮಾ ಕನ್ನಡದೇ ರಿಲೀಸ್ ಇದೆ. ನೀವು ಈ ಕಾಂಪಿಟೇಷನ್ ಇದಕ್ಕೆ ಇದು ಎಷ್ಟು ವಿಭಿನ್ನವಾಗಿರ್ಬೋದು, ಜನರಿಗೆ ನೋಡೋಕೆ ಬಂದವ್ರಿಗೆ ಏನು ತೊಗೊಂಡು ಹೋಗ್ಬೋದು ಈ ಸಿನಿಮಾಯಿಂದ?
ನಾವು ಒಂದು ಈ ಸಿನಿಮಾಕ್ಕೆ ಬಂದು ಹೋಗೋ ಪ್ರೇಕ್ಷಕನಿಗೆ ಈಗಿನ ಕಾಲದ ಪ್ರಕಾರ ಕಂಟೆಂಟ್ ಬೇಕಂತ ಹೇಳಿದ್ರೆ 100% this is a content oriented movie. Content ಜೊತೆಗೆ ಎಂಟರ್ಟೈನ್ಮೆಂಟು ಬೇಕು ಅಂತ ಹೇಳಿದ್ರೆ ತುಂಬ ಎಂಟರ್ಟೈನಿಂಗ್ ಆಗಿದೆ. ಸ್ವಲ್ಪ ನಗು ಜಾಸ್ತಿ ಬೇಕು ಅಂದರೆ ನಗಲಿಕ್ಕೂ ಇದೆ. ಸ್ವಲ್ಪ ಅಳಬೇಕಿತ್ತಪ್ಪ ಅಂತ ಹೇಳಿದ್ರೆ ಅಳ್ತೀರಾ. ಅಯ್ಯೋ ಒಂದು ಒಳ್ಳೆ ಮೆಸೇಜ್ ಬೇಕಿತ್ತಪ್ಪ ಅಂತ ಹೇಳಿದ್ರೆ ಒಳ್ಳೆ ಮೆಸೇಜ್ ಕೂಡ ಇದೆ. ಹೊರಗಡೆ ಹೋಗ್ಬೇಕಾದ್ರೆ ಒಂದು ಫುಲ್ ಪ್ಯಾಕೇಜ್ ಆಗಿ ತುಂಬ ಸ್ಯಾಟಿಸ್ಫೈಡ್ ಆಗಿ ಹೋಗ್ತೀರಾ.
ಅಲ್ಲಿ ನಾನು ಮಾಡಿದ್ದೀರಾ ಮ್ಯಾಮ್?
ಎಸ್.
ನೀವು ಕೊನೆಯದಾಗಿ ಪ್ರೇಕ್ಷಕರಿಗೆ ಏನು ಹೇಳ್ತೀರಾ? ನಮ್ಮ 16ನೇ ತಾರೀಕು ಸಿನಿಮಾ ಬರ್ತಾ ಇದೆ.
ಸೊ ಫೆಬ್ರವರಿ 16ನೇ ತಾರೀಕು ನಮ್ಮ ravike prasanga ಅಂದರೆ ಎಲ್ಲ ಹೆಣ್ಮಕ್ಳು ಅನುಭವಿಸಿರೋ ಅಂಥ ಒಂದು ರವಿಕೆಯ ಪ್ರಸಂಗ. ಯಾವ ಹೆಣ್ಮಕ್ಳಿಗೂ ಈ ಥರದ ಅನುಭವ ಆಗಿಲ್ಲ ಅನ್ನೋದಕ್ಕೆ ಹೇಳೋದಕ್ಕೆ ಆಗಲ್ಲ. ಸೊ ನಮ್ಮ ಸಿನಿಮಾ ಬಂದು ನೋಡಿದಾಗ ಹೆಣ್ಮಕ್ಳಿಗೆ ನಾವು ಇದನ್ನ ಅನುಭವಿಸಿದೀವಿ, ನಮ್ಮ ಮನ್ಸಿನ ಮಾತನ್ನ ಈಕೆ ಹೇಳ್ತಿದ್ದಾಳೆ ಅಂತ ಅನ್ಸುತ್ತೆ. ಈ ಕಡೆ ಗಂಡ್ಮಕ್ಳಿಗೆ ಹೆಣ್ಮಕ್ಳು ಈ ಥರನೂ ಪ್ರಾಬ್ಲಮ್ಸ್ ಅನುಭವಿಸ್ತಾರ, ಇಷ್ಟೆಲ್ಲ ಕಷ್ಟ ಇರುತ್ತಾ ಹೆಣ್ಮಕ್ಳಿಗೆ ಅಂತ ಗಂಡ್ಮಕ್ಳಿಗೆ ರಿಯಲೈಸೇಷನ್ ಆಗುತ್ತೆ. ಈ ಒಂದು ಸೂಕ್ಷ್ಮ ವಿಚಾರ, ಒಂದು ಸೋಷಿಯಲ್ ಮೆಸೇಜ್ ಜೊತೆಗೆ ತುಂಬ ಅಂದರೆ ತುಂಬ ಎಂಟರ್ಟೈನ್ಮೆಂಟ್ ಇದೆ, ನಗೆ ಹಬ್ಬ ಇದೆ. ಸೊ ಹಬ್ಬದೂಟ ನಾವು ಹಾಕ್ತಾ ಇದ್ದೀವಿ ಫೆಬ್ರವರಿ 16ನೇ ತಾರೀಕು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ. ಮಿಸ್ ಮಾಡದೆ ನಮ್ಮ ಹಬ್ಬದೂಟವನ್ನು ಸವಿಯೋದಕ್ಕೆ ಬನ್ನಿ. ನಮ್ಮ ravike prasanga ರಿಲೀಸ್ ಆಗ್ತಾ ಇದೆ, ತೆರೆ ಕಾಣ್ತಾ ಇದೆ ಫೆಬ್ರವರಿ 16ನೇ ತಾರೀಕು. ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ನಮಗೆ ಬೇಕೇ ಬೇಕು, ತುಂಬ ಜಾಸ್ತಿ ಬೇಕು. ಸೊ ಪ್ಲೀಸ್ ಬನ್ನಿ, ಚಿತ್ರವನ್ನು ನೋಡಿ, ಕನ್ನಡ ಚಿತ್ರಗಳನ್ನು ಥಿಯೇಟ್ರಲ್ಲೇ ನೋಡಿ. ಆ್ಯಂಡ್ ನಮ್ಮಂಥ ಕಲಾವಿದರನ್ನ, ನಮ್ಮ ಈ ಥರದ ಟೀಮ್ಗಳನ್ನು ನೀವೇ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. Thank you.
ravike prasanga ಸಿನಿಮಾದ ನಿರ್ದೇಶಕರಿದ್ದಾರೆ. ಇವಾಗ ತಾನೇ ಮತ್ತು ಸ್ಟೋರಿ ರೈಟರ್ ಮತ್ತು ಆರ್ಟಿಸ್ಟ್ ನೋಡಿದ್ರಿ, ಇವಾಗ ಡೈರೆಕ್ಟರ್ ಇದ್ದಾರೆ, ಅವರ ಹಸ್ಬೆಂಡೇ ಕೂಡ. ಹಾಯ್ ಸರ್, ನಮಸ್ತೆ.
ನಮಸ್ತೆ ನಮಸ್ತೆ.
ಆ್ಯಂಡ್ ನಮ್ಮ ಜೊತೆ ಕೋ ಪ್ರೊಡ್ಯೂಸರ್ ಇದ್ದಾರೆ. ಸರ್ ನಮಸ್ತೆ. ಸರ್, ravike prasanga ಮನೆಯಲ್ಲಿ ಹೆಂಡತಿ ಸ್ಟೋರಿ ಬರೆದಿರ್ತಾರೆ, ನಿಮ್ಮ ವೈಫು, ಅದಕ್ಕೆ ನೀವು ನಿರ್ದೇಶನ ಮಾಡ್ತೀರಾ ಮತ್ತು ರೈಟಿಂಗ್ ಮಾಡ್ತೀರಾ.
ಹೌದು ಹೌದು.
ಯಾವ ಥರ ಶುರು ಆಗಿತ್ತು ಸರ್ ನಿಮ್ಮ ಕತೆ, ನೀವು ಡೈರೆಕ್ಷನ್ ಮಾಡಬೇಕಂತ?
ಅಂದರೆ ಇದು ನನ್ನ 18 ವರ್ಷದ ಜರ್ನಿ. ಸೊ ದೃಷ್ಟಿ ಮೀಡಿಯಾ ಪ್ರೊಡಕ್ಷನ್ 2007ರಿಂದ ನಾವು ಸಂಸ್ಥೆ ಮಾಡಿ ವರ್ಕ್ ಮಾಡ್ತಾನೆ ಇದ್ದೀವಿ. ಎಷ್ಟೋ ಆ್ಯಡ್ ಫಿಲಮ್ಸ್ ಮಾಡಿದ್ವಿ, ಕಾರ್ಪೊರೇಟ್ ಸಿನಿಮಾ ಮಾಡಿದ್ವಿ. ಆ್ಯಂಡ್ ನನ್ನ 2016ರಲ್ಲಿ ನನ್ನ ಫಸ್ಟ್ ಸಿನಿಮಾ ರಿಲೀಸ್ ಆಯಿತು. ಲಾಸ್ಟ್ ಇಯರ್ ಒಂದು ಎಕ್ಸ್ಪೆರಿಮೆಂಟಲ್ ಸಿನಿಮಾ ಮಾಡಿದೆ. ಹಾಗೆ ಈ ಜರ್ನಿ ನಾವು ಸ್ಕ್ರಿಪ್ಟ್ ಮಾಡ್ತಾ, ಜನರನ್ನು ಹುಡುಕ್ತಾ, ಪ್ರೊಡ್ಯೂಸರ್ ಹುಡುಕ್ತಾ ಈ ಥರ ಹೋಗ್ತಾ ಇರುತ್ತೆ. ಅಂಥದ್ರಲ್ಲಿ ನನಗೆ ಅದೇ ಮೇಡಮ್ ಅಂದರೆ ಪಾವನ ಹೇಳಿದ್ಲು, ಒಂದು ಒಳ್ಳೆ ಸ್ಕ್ರಿಪ್ಟ್ ಇದೆ ಆ್ಯಂಡ್ ನನಗೆ ಇಂಥ ಒಂದು ಐಡಿಯಾ ಬಂತು, ಅದು ಬ್ಲೌಸ್ ಬಗ್ಗೆ ಅಂತ. ಟಕ್ ಅಂತ ನನಗೆ ಖುಷಿ ಆಯಿತು. ಅಂದರೆ ನಾವು ಯಾವತ್ತೂ ಒಂದು ಸ್ಕ್ರಿಪ್ಟ್ ಅಂತೇಳಿ ಹೇಳ್ಬೇಕಾದ್ರೆ ಜನಗಳಿಗೆ ಕೊಡಬೇಕಾದ್ರೆ ಅದು ಒಂದು ಹೊಸತನ ನೋಡ್ತೀವಿ, ಇನ್ನೊಂದು ಅದು ಜನಕ್ಕೆ ಹೇಗೆ ಇಂಪ್ಯಾಕ್ಟ್ ಆಗಬಹುದು ಅಂತ ನೋಡ್ತೀವಿ. ಈಗ ಕೆಲವು ಸಬ್ಜೆಕ್ಟ್ ಆಲ್ರೆಡಿ ಬಂದಿರುತ್ತೆ, ಕೆಲವು ಸಬ್ಜೆಕ್ಟ್ಗೆ ಜಾಸ್ತಿ ಬಜೆಟ್ ಬೇಕು, ಇನ್ಯಾವುದೋ ಕಂಟ್ರೋಲ್ ಇರಲ್ಲ ನಮ್ಮ ಹತ್ರ. ಆವಾಗ ಹಂಗೆ ಮಾಡಬೇಕಾದ್ರೆ ನಂಗೆ ಇದು ಪಕ್ಕಾ ಅನಿಸಿತು. Branding wise yes we can do it. ಹೆಂಗಸರಿಗಂತೂ ಪಕ್ಕಾ ಆಗುತ್ತೆ, ಹತ್ತಿರ ಆಗುತ್ತೆ. ಹೆಂಗಸರಿಗೆ ಹತ್ತಿರ ಆದರೆ ಗಂಡಸರಿಗೂ ಗ್ಯಾರಂಟಿ ಹತ್ತಿರ ಆಗುತ್ತೆ. ಆ್ಯಂಡ್ ಇಲ್ಲಿವರೆಗೆ ಇಂಡಿಯನ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಮಗೆ ಈ ಥರ ಸಬ್ಜೆಕ್ಟನ್ನು ಅಟೆಂಪ್ಟ್ ಮಾಡಿಲ್ಲ. So I thought of doing it and ಖುಷಿ ಆಯಿತು ನನಗೆ. ಆ್ಯಂಡ್ ಸ್ಕ್ರೀನ್ ಪ್ಲೇ ಹೇಳೋದಿದ್ರೆ ಅವಳು ಸ್ಕ್ರಿಪ್ಟ್ ಬರಿತಾ ಇದ್ಲು. ಅಫ್ಕೋರ್ಸ್ ನನಗೆ ಅವಳು ಡೈರೆಕ್ಷನ್ ಮಾಡಬಹುದು ಅಂತ ಇತ್ತು, because she did lot of TV programs before. But technically ಅವಳೇ ಹೇಳಿದ್ಲು, ಅಂದರೆ ನೀವು ಮಾಡಿ ಇದು. And I wanted to sit along with her, ನನ್ನ ಜೊತೆನೇ ಎಲ್ಲನೂ. ಆ್ಯಂಡ್ ಸ್ಕ್ರೀನ್ ಪ್ಲೇ ವೈಸ್ ನಾನು ಅದನ್ನು ಡೆವಲಪ್ ಮಾಡಿದೆ. ಆ್ಯಂಡ್ ಆ ರೀತಿಯಲ್ಲಿ ಸಿನಿಮಾ ಆಯಿತು ಸರ್.
ಸರ್, ಈ ಕತೆ ನೀವು ಕೇಳಿದಾಗ ಹೇಗೆ ಅನಿಸ್ತು ಸರ್?
ಈ ಕತೆ ಕೇಳಿದಾಗ ಒಂದು ವಿಭಿನ್ನವಾಗಿತ್ತು ಮತ್ತು ಸ್ಟೋರಿಲಿ ಒಂದೊಳ್ಳೆ ಕಂಟೆಂಟ್ ಇತ್ತು, ಡೈರೆಕ್ಟ್ರಲ್ಲಿ ಒಳ್ಳೆ ಹುಮ್ಮಸ್ಸಿತ್ತು. ಹಾಗಾಗಿ ಇವ್ರ ಕೈಲಿ ನನ್ನ ಕೈಲಾಗಿದ್ದು ಇವ್ರಿಗೆ ಸಾಥ್ ಕೊಡೋಣ ಅಂಥೇಳಿ ಇದಕ್ಕೆ ನಾನು ಒಪ್ಕೊಂಡೆ.
ಈ ಥರ ಸ್ಟೋರಿಗಳ್ನ ಹೇಳೋದಕ್ಕೆ ಯಾವ ಥರ ಜನ ರಿಸೀವ್ ಮಾಡ್ತಾರೆ ಅಂತ ನಿಮ್ಗೆ ಹೇಗೆ ಅನಿಸ್ತಾ ಇದೆ ಸರ್? ಯಾವ ಥರ ರಿಸೀವ್ ಮಾಡ್ಬೋದು ಅನಿಸ್ತಾ ಇದೆ ಈ ಕತೆ?
ಅಂದರೆ ನಾನು ಆ್ಯಡ್ ಫಿಲಮ್ಸಲ್ಲಿ ವರ್ಕ್ ಮಾಡಿದ ಕಾರಣ ಇಲ್ಲಿವರೆಗೆ, ಸೊ ನಮಗೊಂದು ಟಾರ್ಗೆಟ್ ಆಡಿಯನ್ಸ್ ಅಂತ ನಾವು ಫಿಕ್ಸ್ ಮಾಡಿರ್ತೀವಿ. ಸೊ ಇಂಥ ಜಾನರ್ಗೆ ಇಂಥದ್ದು, ಇವಾಗ ಸ್ಟೂಡೆಂಟ್ಸ್ ಅಂತ ಹೇಳಿ ಹೇಳಿದರೆ ನಾರ್ಮಲಿ ಸ್ಟೂಡೆಂಟ್ಸು, ಒಂದು ಥ್ರಿಲ್ ಅಂತ ಹೇಳಿ ಹೇಳಿದರೆ ಅದೊಂದು ಯೂನಿವರ್ಸಲ್ ಸಬ್ಜೆಕ್ಟ್, ಬಟ್ ಅದರ ಕೆಟಗರಿ ಇರುತ್ತೆ. ಆ್ಯಂಡ್ ಹೊರರ್ ಅಂತ ಹೇಳಿ ಹೇಳಿದರೆ, ಈಗ ಫ್ಯಾಮಿಲಿ ಅಂತೇಳಿ ಬಂದಾಗ ಸರ್ ಎಲ್ಲರೂ ಸರ್ ಒಂದು ಫ್ಯಾಮಿಲಿ ಇದ್ದಿದೆ, 100ಕ್ಕೆ 100 ಅದು ಫ್ಯಾಮಿಲಿ ಓರಿಯೆಂಟೆಡ್, ಫ್ಯಾಮಿಲಿ ಇರಲೇಬೇಕು, ಕನೆಕ್ಟ್ ಆಗಿರಲೇಬೇಕು, ಅಪ್ಪ ಅಮ್ಮ ಅಕ್ಕ ತಂಗಿ ಈ ಥರ ಒಂದು. ಇನ್ನೊಂದು ಇದು ಏನಾಗುತ್ತೆ ಅಂತ ಹೇಳಿದರೆ, ನಾವು ರವಿಕೆ ಅಂತ ತಕ್ಕೊಂಡಾಗ ಇದರ ಎರಡು ಪಾಯಿಂಟ್ ಬರುತ್ತೆ. ಒಂದು, ಹೆಂಗಸರಿಗೆ ಅಲಂಕಾರದಲ್ಲಿ ವೆರಿ ಪ್ರೀತಿ, ಸೀರೆ ಎಷ್ಟೇ ಚಂದ ಇದ್ದರೂ ಬ್ಲೌಸ್ ಚಂದ ಇದ್ದರೆ ಫಿಟ್ ಇದ್ದರೆ ಮಾತ್ರ ಅದೊಂದು ಅವರಿಗೆ ತುಂಬ ಕಾನ್ಫಿಡೆಂಟು, ಪ್ಲಸ್ ಅವರು ತುಂಬ ಚಂದ ಕಾಣೋದು. ಇನ್ನೊಂದು ರವಿಕೆ ಅಂತ ಹೇಳಿದರೆ ನವದುರ್ಗೆಯರಲ್ಲಿ ಪ್ರಿಯವಾದ ಅಲಂಕಾರ ವಸ್ತು. ಸಂಪ್ರದಾಯವಾಗಿ ನೋಡಿದರೆ ಅರಿಶಿನ ಕುಂಕುಮ ಜೊತೆ ರವಿಕೆ ಪೀಸನ್ನೇ ಕೊಡೋದು. ಸೊ ಇದನ್ನೆಲ್ಲ ಮರ್ತೇ ಬಿಟ್ಟಿದ್ದೇವೆ ನಾವು. ಸೊ ಇದು ಆ್ಯಂಡ್ ರವಿಕೆಯಲ್ಲಿರುವ ಹುಕ್ಕು ಈ ಸಿನಿಮಾದ ಒಂದು ಸ್ಟ್ರಾಂಗ್ ಪಾಯಿಂಟ್ ಏನು ಅಂತ ಹೇಳಿದರೆ, ಆ ರವಿಕೆಯಲ್ಲಿರುವ ಹುಕ್ಕು ಲೈಫ್ ಕನೆಕ್ಟ್ ಮಾಡುತ್ತೆ. ಸೊ ಇಷ್ಟು ಸ್ಟ್ರಾಂಗ್ ಇರುವ ಬೇಸಲ್ಲಿ ನಾವು ಈ ಸಿನಿಮಾವನ್ನು ಪ್ರೆಸೆಂಟ್ ಮಾಡ್ತಾ ಇದ್ದೇವೆ.
ಸರ್, ಇದು ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡೋಂಥ ಎಂಟರ್ಟೈನ್ಮೆಂಟ್ ಸಿನಿಮಾ.
100% ಸರ್.
ಯಾಕಂದರೆ ಈ ಥರ ಇದನ್ನು ಕೇಳಿದ ತಕ್ಷಣ ಅನ್ಕೊಂಡ್ಬಿಡ್ತಾರೆ ಮೋಸ್ಟ್ಲಿ ಡಬಲ್ ಮೀನಿಂಗ್ ಇರಬೇಕು.
ಇಲ್ಲ ಸರ್, ಇಲ್ಲ, ತಪ್ಪು ನೀವು. ನಾನು ಹೇಳ್ತಾ ಇರೋದು ಸರ್, ರವಿಕೆ ಅಂತ ಹೇಳಿದ್ರೆ
ಅಲ್ಲ ಸರ್, ಜನಗಳು ಹಂಗೆ ಅನ್ಕೊಂತಾರೆ, ನಾನಲ್ಲ.
ಹೌದು, ಎಲ್ಲರ ಮನಸ್ಸಲ್ಲೂ ಅದೇ, ನಾವು ಅದನ್ನೇ ಅದನ್ನೇ ಹೇಳಿದ್ದೀಗ ಎ ಸರ್ಟಿಫಿಕೇಟ್ ಹಾಕೊಂಡ್ಬಿಡ್ತಾರೆ.
ಎಲ್ಲರ ಮನಸ್ಸಲ್ಲಿ ಒಂದು ಬಂದ್ಬಿಡ್ದೆ ಸರ್ ಹೇಳ್ದಂಗೆ.
ಸರ್, ಅದೇ ಹೇಳ್ತಾ ಇದ್ದೀನಿ ನೋಡಿ.
ಹಾಂ
ಸಿ, ರವಿಕೆ ಅಂತ ಹೇಳಿದ ತಕ್ಷಣನೇ ನಮಗೆ ನಮ್ಮ ಸ್ನೇಹಿತರು, ನಮ್ಮ ಮಿಮಿಕ್ರಿ ದಯಾನಂದ್ ಅವರು ಒಂದು ಮಾತು ಹೇಳಿದ್ರು, ಸಂತೋಷ್ ಎಷ್ಟು ಸಲ ನೀವು ರವಿಕೆ ಎಳ್ದಿದ್ದೀರಿ ಸಂತೋಷ್ ಅಂತ.
ಹಾಂ ಹ್ಞೂ
ಕರೆಕ್ಟ್ ಅಲ್ವಾ? ಹೆಂಗನ್ಸಿತ್ತು ನಿಮಗೀಗ? ಬಟ್ ಯಾವಾಗ ಅಂತ ಹೇಳಿ, ಯಾವಾಗ ಅಂತ ಕೇಳಿ, ನೀವು ಕೇಳಿ ಸರ್.
ಯಾವಾಗ ಹೇಳಿ ಸರ್?
ಸರ್, ಮಗು ಆಗಿರ್ಬೇಕಾದ್ರೆ ನಾವು ಎಷ್ಟು ಸಲ ಅಮ್ಮನ ರವಿಕೆ ಹೇಳ್ತಿಲ್ವಾ ಸರ್?
ಹಾಂ
ಅಮ್ಮ ಹಾಲು ಕೊಡು, ಅಮ್ಮ ಮಲಗಿಸ್ಬೇಕಾದ್ರೆ ಹಾಲು ಕೊಡು. ಸೊ ಈ this is the point sir, actually ನಾನು ಹೇಳ್ತಾ ಇರೋದು. ಸೊ ನಮಗೆ ನಮ್ಮಲ್ಲೇ ನಮ್ಮ ಹೆಂಗಿರುತ್ತೆ ಅದೊಂದು ಚಂದ ವಿಡಿಯೋ ನಾವು ಹಾಕಿದ್ದೇವೆ.
ಹ್ಞೂ
Very thanks to mister Mimicry Dayanand sir.
ಹ್ಞೂ
ಎಷ್ಟು ಚಂದ ವರ್ಣಿಸಿದ್ದಾರೆ ಸರ್ ಅಂದರೆ ಅವರು.
ಹ್ಞೂ
ಸೊ ನಮ್ಮ ನಮ್ಮ ಭಾವನೆಗಳಿಗೆ ತಕ್ಕಾಗೆ ನಾವು ಅದನ್ನು ಫಸ್ಟ್ ನಾವು ಹೆಂಗೆ ನೋಡ್ತೀವಿ ಯಾವುದನ್ನಾದ್ರೂ. ಹಿಂಗೆ ನೋಡಿದ ತಕ್ಷಣನೇ ಒಬ್ರು ಇದನ್ನು ನೋಡ್ತಾರೆ ಇದು ಸರಿ ಇಲ್ಲ ಅಂತ, ಇನ್ನೊಬ್ರು ನೋಡ್ತಾರೆ ಇದು ಬಿಳಿ ಇದೆ ಅಂತ, ಇನ್ನೊಬ್ರು ನೋಡ್ತಾರೆ ಕಪ್ಪಿದೆ ಅಂತ.
ಹ್ಞೂ
So the perspective of the ಅದು ನಾನು ಹೇಳ್ತಾ ಇರೋದು. ಬಟ್ ರವಿಕೆ ಅಂತ ಹೇಳಿದ್ರೆ ಸರ್, ಅದು ಎಲ್ಲಿನೂ not only adult content, ನಮ್ಮ ಅಕ್ಕಂದ್ರಿರ್ಬೋದು, ಅಮ್ಮಂದಿರಿರ್ಬೋದು, ಹೆಂಗಸರಿರ್ಬೋದು, ಅಂದರೆ ಸೀರೆಗೆ ಭಾರತೀಯ ನಾರಿ ಅಂತ ಇರ್ಬೋದು, ಅಥವಾ ಸೀರೆ ಅಂತ ಹೇಳಿ ಹೇಳಿದ್ರೆ ಬ್ಲೌಸ್ ಬೇಕೇ ಸರ್. It is ಒಂದು ಒಳ್ಳೆ ಅಲಂಕಾರ ಪ್ಲಸ್ ಒಂದು ಒಳ್ಳೆ ಏನು ನಾವು ಹೆಂಗೆ ಗಂಡಸರು ಶರ್ಟ್ ಹಾಕ್ತೇವೆ, ಬಟ್ ನಮಗೆ ಹೆಂಗಾಗಿದೆ ಅಂತ ಹೇಳಿದರೆ ಅದನ್ನು ನಾವು ಥಿಂಕ್ ಮಾಡುವ ರೀತಿ, ಇದರಿಂದ ಮೊದಲು ನಾವು ನೋಡಿದಂಥ ಕೆಲವು ಎಷ್ಟೋ ವಿಷಯಗಳಿರ್ಬೋದು. ಸೊ ಅದು ನಮ್ಮನ್ನು ಹಾಗೆ ಮಾಡುತ್ತೆ ಅಲ್ವಾ? ಸೊ we are requesting, 16ನೇ ತಾರೀಕು ರಿಲೀಸ್ ಆಗ್ತಾ ಇದೆ ಪಿಕ್ಚರ್. ಸೊ ಎಲ್ಲರೂ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಥಿಯೇಟ್ರಿಗೆ ಬರಬೇಕು, ಸಪೋರ್ಟ್ ಮಾಡಬೇಕು, ಆಶೀರ್ವದಿಸಬೇಕು ಅಂತ.
ಶುಭವಾಗಲಿ sir, thank you.
Thank you.